Hi friends, welcome back to my YouTube channel. ಇವತ್ತು ನಾನು ನಮ್ಮನೆಯ ಹಿತ್ತಲಿನಲ್ಲಿರುವ ಒಂದೆಲಗ ಗಿಡವನ್ನು ತೋರಿಸ್ತೇನೆ. ಅದನ್ನು ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಓಕೆ, ಬನ್ನಿ. ನೋಡಿ, ಈ ಥರ ಆಗಿದೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಗ್ರೀನರಿ. ಈ ಥರ ಇದೆ ನೋಡಿ, ಸಖತ್ತಾಗಿದೆ ಫ್ರೆಂಡ್ಸ್. ನೋಡಿ, ಈ ವರ್ಷದ್ದು ಇದು ಫಸ್ಟ್ ಮೊದಲ ಹೂವು ಇದು. ನನಗೆ ಇದು ತುಂಬ ಇಷ್ಟ. ನೋಡಿ, ಇಲ್ಲಿ ಎಲೆ ಏನೂ ಕಾಣ್ತಾ ಇಲ್ಲ, ಎಷ್ಟು ನೀಟಾಗಿ ಚೆನ್ನಾಗಿ ಕಾಣ್ತಾ ಇದೆ. Lily, red lily. ನೋಡಿ, ಇದೇ ಯಾವ ರೀತಿ ಆಗಿದೆ. ಇದು ಚಿಕ್ಕ ಮಕ್ಕಳಿಗೆ ಡೈಲಿ ಸ್ವಲ್ಪ ರಸ ತೆಗೆದು ಕೊಡಬೇಕು. ಅದರಿಂದ ಅವ್ರದ್ದು ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ. ನೋಡಿ ಯಾವ ರೀತಿ ಆಗಿದೆ ಅಲ್ವಾ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಹಲಸಿನ ಗಿಡ ಆಗಿದೆ ನೋಡಿ, ಚಿಕ್ಕ. ನೋಡಿ, ಟೊಮೆಟೊ ಹಣ್ಣು ಬಿಟ್ಟಿದೆ. ಆದರೆ ಈ ಸಲ ನಾನು ಅದು ಜಾಸ್ತಿ ಕೇರ್ ಮಾಡಿಲ್ಲ. ಬೀಜ ಹಾಕಿದ್ದೆ, ಅಲ್ಲೇಯ ಗಿಡ ಆಗಿ ಹಣ್ಣುಗಳು ಆಗಿದ್ದಾವೆ. ನೋಡಿ, ನಮ್ಮ ಮನೆಯವರು ತೆಗಿತಾ ಇದ್ದಾರೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಟೊಮೆಟೊ ಕಾಯಿ ಯಾವ ಥರ ಬಿಟ್ಟಿದೆ. ಇದು ಆ್ಯಪಲ್ ಟೊಮೆಟೊ ಕಾಯಿ. ನೋಡಿ, ಈ ಕಡೆನೂ ಇದೆ. ಖುಷಿ ಆಗುತ್ತೆ. ತರಕಾರಿ ಏನೂ ಇಲ್ದಿದ್ದಾಗ ನಾವು ಈ ಥರ ಬೆಳ್ಕೊಂಡ್ರೆ ಸಾಂಬಾರು ಮಾಡಲಿಕ್ಕೆ ಎಷ್ಟು ಅನುಕೂಲ ಆಗುತ್ತೆ ನೋಡಿ. ಈ ಹಳ್ಳಿಗಳಲ್ಲೆಲ್ಲ ನಾವು ಸಾಮಾನ್ಯ ಇದೇ ಥರ ಬೆಳ್ಕೊತೀವಿ. ಆದರೆ ಇದು ಬೀಜ ಅಲ್ಲೇ ಹಾಕಿ ಅಲ್ಲೇ ಹುಟ್ಟಿತ್ತು. ಇದಕ್ಕೆ ತುಂಬ ಕೇರ್ ಏನು ಮಾಡಿಲ್ಲ ನಾನು, ನೀರೊಂದು ಹಾಕ್ತಿದ್ದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ಇದೆ ಕಾಯಿ. ಸಸಿ ಇದೆ, ಕೀಳ್ತೇನೆ ಇವಾಗ. ಬೇರೆ ಕಡೆ ಶಿಫ್ಟ್ ಮಾಡಬೇಕು ಇದನ್ನ ಆಚೆ. ನಿಧಾನ ಕೀಳಬೇಕು. ನೀರು ಹಾಕಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ನಾನಿವಾಗ ಇದನ್ನು ತಂಬುಳಿ ಮಾಡಲಿಕ್ಕಾಗಿ ತೆಗಿತಾ ಇದ್ದೇನೆ. ಇದು ತಂಬುಳಿನೂ ಚೆನ್ನಾಗಿರುತ್ತೆ ಊಟಕ್ಕೆ. ಇವಾಗ ಸೆಕೆಗಾಲದಲ್ಲಿ ಸೂಪರ್ ಆಗಿರುತ್ತೆ. ಸಾಂಬಾರು ಬೇಕು ಅಂತ ಅನಿಸಲ್ಲ. ಸೊ ಹಾಗಾಗಿ ಇದನ್ನು ತೆಗಿತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಸಾಕು ಇಷ್ಟು. ಫ್ರೆಂಡ್ಸ್ ನೋಡಿ, ಇದು ಊಟಕ್ಕೆ ಬಳಸುವ ಇದು ಚೆನಕಲೆಲೆ. ಫ್ರೆಂಡ್ಸ್ ನೋಡಿ, ಇಷ್ಟು ಟೊಮೆಟೊ ಹಣ್ಣು ಸಿಕ್ಕಿದೆ. ಇದು ಒಂದು ಸಾಂಬಾರಕ್ಕಾಗತ್ತೆ. ಆಮೇಲೆ ಇದು ಒಂದನೇ ಜಡೆ, ಅಂದರೆ ಒಂದೆಲಗ. ಆಮೇಲೆ ಬದನೆಕಾಯಿ ಕಿತ್ತಿದ್ದೀನಿ, ಬದನೆಕಾಯಿ ಗಿಡನ. ಇದು ಚೆನಕಲೆ ಎಲೆ ಅಂತ ಆವಾಗ ತೋರಿಸಿದ್ನಲ್ಲ, ಊಟ ಎಲ್ಲ ಮಾಡ್ಬೋದು. ದೇವಸ್ಥಾನಗಳಲ್ಲೆಲ್ಲ ಪ್ರಸಾದ ಇದರಲ್ಲೇ ಕೊಡ್ತಾರೆ. ನೋಡಿ, ಟೊಮೆಟೊ ಹಣ್ಣು ಎಷ್ಟು ಸಿಕ್ಕಿದೆ, ಒಂದು ಸಾಂಬಾರು ಮಾಡ್ಬೋದು ಇದು. ಇಷ್ಟು ಟೊಮೆಟೊ ಹಣ್ಣು ಸಿಕ್ಕಿದೆ ನೋಡಿ. ಆಮೇಲೆ ಇದು ಒಂದೆಲಗ, ಒಂದೆಲಗ ಅಂದರೆ ನೋಡಿ ಇದು. ಆಮೇಲೆ ಎರಡು ಬದನೆಕಾಯಿ ಸಸಿ ಇದ್ದಿತ್ತು, ಅದನ್ನ ಕಿತ್ಕೊಂಡಿದ್ದೀನಿ. ಆ ಕಡೆ ನೆಡ್ತೀನಿ ಇವಾಗ ತೊಗೊಂಡು ಹೋಗಿ. ಪೇಟೆಗೆ ಹೋಗುವ ಅವಶ್ಯಕತೆ ಇಲ್ಲ ನಮಗೆ ಇವಾಗ. ಇದನ್ನೇ ನಾವು ಸಾಂಬಾರು ಮಾಡಿ ಇದನ್ನು ತಂಬಳಿ ಮಾಡಿಕೊಂಡು ಊಟ ಮಾಡ್ಬೋದು. ನಾವು ಟೊಮೆಟೊ ಗಿಡದಲ್ಲಿ ಟೊಮೆಟೊ ಬಿಟ್ಟಿದ್ದನ್ನು ನೋಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.